ನಮ್ಮ ಜೊತೆ ಮಾತನಾಡೋದಕ್ಕೆ Belur Gopalakrishna ಸರ್ ಇದ್ದಾರೆ. ಸರ್, ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ವರದಿ ಸಲ್ಲಿಕೆ ಆಗಿದೆ ಅನ್ನುವಂಥ ವಿಚಾರ ನೀವು ಕೂಡ ಮೊದಲಿಗೆ ಮಾತಾಡಿರುವ.
ನಾನು ಮೊದಲೇ ಹೇಳಿದ್ದೇನೆ, ಯಾರು ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡಿದರೆ ಅವ್ರಿಗೆ ಗುಂಡಿಟ್ಟು ಹೊಡೀರಿ ಅಂತ ಹೇಳಿದವನೇ ಪ್ರಥಮ ಬಾರಿಗೆ ನಾನೇ ಹೇಳಿದೆ. ಒಂದು ಕ್ಷೇತ್ರವನ್ನು ಅಪವಿತ್ರ ಮಾಡುವಂತ ಕೆಲಸ ಮಾಡಬಾರ್ದು. ಯಾಕಂದ್ರೆ ನಂಬಿಕೆ ವಿಶ್ವಾಸದಿರುವಂತ ಒಂದು ಕ್ಷೇತ್ರ ಆಗಿದೆ ಇದು. ಇದನ್ನು ಏನಾಗಿದೆ, ನಾವು ಎಸ್ ಐ ಟಿ ಕೊಟ್ಟಂತ ಸಂದರ್ಭದಲ್ಲಿ ಬಿಜೆಪಿಯವರು ಅದು ಬಹಳ ವಿರೋಧ ಮಾಡಿ ತಾವು ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳ್ಳೋಕೆ ಏನ್ ಬೇಕಾದ್ರೂ ಮಾತಾಡಿದ್ರು. ಅಲ್ಲ, ಇವರು ಕಾಂಗ್ರೆಸ್ನವ್ರು ಮಾಡ್ತಿರೋದು, ಯಾರೋ ಮುಸ್ಲಿಮ್ಸವ್ರು ಬಂದಿದ್ದಾರೆ, ಯಾರೋ ಹಣ ಕೊಡ್ತಾ ಇದ್ದಾರೆ, ಯಾರೋ ಈ ಕ್ಷೇತ್ರ ಹಾಳು ಮಾಡಕ್ ಬಂದಿದ್ದಾರೆ ಅಂತ ತಮ್ಮ ಬೇಳೆ ಮುಚ್ಚ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ತಮ್ಮ ರಾಜಕೀಯದಲ್ಲಿ ಬೇರೆ ತರ ತಿರ್ಸ್ಕೋಕ್ಕೋಸ್ಕರ ಅವರು ಆ ಸಂದರ್ಭದಲ್ಲಿ ಅದನ್ನ ಬೆಳೆಸ್ಕೊಂಡು ಬಂದ್ರು. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ನಾವು ವೀರೇಂದ್ರ ಹೆಗ್ಡೆ ಅವರೇ ಹೇಳಿದಲ್ಲ, ಎಸ್ ಐ ಟಿ ಕೊಟ್ಟ ಮೇಲೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗಿದೆ, ನಮಗೊಂದು ಅನುಕೂಲ ಆಗುತ್ತೆ ಅನ್ನೋದು ಅವರೇ ಹೇಳಿದ್ದಾರೆ. ನಾನು ಹೇಳೋದು ಅವತ್ತಿಂದ ನಾನು ಹೇಳೋದು, ಧಾರ್ಮಿಕ ಕ್ಷೇತ್ರ ನಿಮ್ಮ ಒಬ್ರಿಗೆ ಅಲ್ಲ, ಬಿಜೆಪಿಗೆ ಒಬ್ರಿಗೆ ಅಲ್ಲ, ನಮಗೂ ಧಾರ್ಮಿಕ ಕ್ಷೇತ್ರದಲ್ಲಿ ನಾವು ಧರ್ಮಸ್ಥಳವನ್ನ ನಂಬಿಕೆ ವಿಶ್ವಾಸದಲ್ಲಿ ಇಟ್ಕೊಂಡು ಬಂದಂತವ್ರು, ಒಳ್ಳೇದಾಗ್ಬೇಕಲ್ವಾ? ಹಾಗಾಗಿ ಯಾವ ದುಷ್ಟ ಶಕ್ತಿಗಳು ಅದ್ರ ಮೇಲೆ ಪ್ರಭಾವ ಬೀರಿದ್ದಾರೆ ಅವ್ರನ್ನೆಲ್ಲರನ್ನೂ ನಾನು ಹೇಳ್ತಾ ಇದ್ದೇನೆ, ಅವ್ರಿಗೆ ಕಠಿಣವಾದಂತ ಶಿಕ್ಷೆ ಕೊಡಬೇಕು. ವರದಿ ಏನ್ ಬಂದಿದೆ, ನಾನು ಇವತ್ತು ವರದಿ ಪ್ರಕಾರ ಏನಾಗುತ್ತೋ ಗೊತ್ತಿಲ್ಲ. ಯಾರ್ಯಾರು ಅದಕ್ಕೆ ಪಾಲ್ದಾರರಾಗಿದ್ದಾರೆ ಅವ್ರು ಯಾರನ್ನೂ ಬಿಡಬಾರ್ದು, ಅವ್ರಿಗೆ ಕಠಿಣವಾದಂತ ಶಿಕ್ಷೆ ಕೊಡ್ಬೇಕಂದ್ರೆ ನನ್ನೊಂದು ವಾದ.
ಎಲ್ಲ ಒಂದ್ ಕಡೆ ಡಿ ಸಿ ಎಂ ಅವರು ಷಡ್ಯಂತ್ರ ಅಂದ್ರು ಸರ್, ಇದನ್ನ ಬಿಜೆಪಿ ಅವರು ರಾಜಕೀಯವಾಗಿ ಬಳಸ್ಕೊಳ್ಳೋಕ್ ನೋಡಿದ್ರು. ಇವಾಗ
ಖಂಡಿತ ರಾಜಕೀಯ ಮಾಡಕ್ ಹೋಗ್ಬಿಡಿ ನೀವು ತಮ್ಮ ತವಲಿಗೋಸ್ಕರ. ಬಿಜೆಪಿ ಅವರು ಈ ತರ ರಾಜಕೀಯ ಮಾಡಕ್ ಹೋದ್ರೆ ಹೋಗಿ ನೋಡಿದ್ರಲ್ಲ ನೀವು ಎಷ್ಟು ರಾಜಕೀಯ ಮಾಡಿದ್ರ ಅಂತ. ನಾವ್ ಮಾಡಿದ್ವಾ? ಅವನ್ ಯಾರೋ ಬಂದಲ್ಲ ಭೂಮಿ ಆಗಿ ಕೇಳಿದ್ ನಾವ, ಕೋರ್ಟಿಂದ ಆದೇಶ ತಗೊಂಡ್ ಬಂದಿದ್ದಾನೆ. ಅವ್ರು ಯಾವಾಗ ನಿಲ್ಸಿ ಅಂದ್ರೆ ಅವ್ರು ನಿಲ್ಸುವಂತದ್ದಲ್ವಾ? ಹಾಗಾಗಿ ಧರ್ಮಸ್ಥಳದಲ್ಲಿ ಎಷ್ಟು ಮೂಳೆ ಇದಾವೆ, ಏನ್ ಬಾಡಿ ಸಿಗುತ್ತೆ ಅನ್ನೋದು ಏನಿತ್ತು ಅದೆಲ್ಲ ಈಗ ಮುಕ್ತವಾಗಿ ಗೊತ್ತಾಯ್ತಲ್ಲ. ಅವನ್ ಯಾರೋ ಕಿಡಿಗೇಡಿ ಬಂದಿದ್ದಾನೆ, ಸುಮ್ಮನೆ ಬಂದಿದ್ದಾನೆ, ಅದ್ಯಾರೋ ಹೆಗಡೆ ಅನ್ನೋ ಮಹಿಳೆ ಬಂದ್ರು, ಹೌದು ಅದು ಸುಳ್ಳಾಗಿದೆ. ಇವೆಲ್ಲ ನೋಡಿದಾಗ ರಾಜಕೀಯವಾಗಿ ಅದಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳದ ಬಗ್ಗೆ ಕೆಲವು ಆ ಸುತ್ತಮುತ್ತಲಿನ ಏರಿಯಾದಲ್ಲಿ ಇರುವಂತ ಪಿತೂರಿ ಮಾಡಿದಾರ ಅನಿಸ್ತದೆ. ಯಾರೇ ವ್ಯಕ್ತಿ ಇರಲಿ ಅಂತವ್ರನ್ನ ಬಿಡಬಾರದು, ಆ ಕ್ಷೇತ್ರಕ್ಕೆ ಯಾವುದೇ ತೊಂದರೆ ಆಗಬಾರದು, ಅಷ್ಟು ಕಠಿಣ ಶಿಕ್ಷೆ ಕೊಡಬೇಕು,
ಧಾರ್ಮಿಕ ಧಾರ್ಮಿಕ ಕೇಂದ್ರಗಳದ್ದು ಒಂದು ಪಿತೂರಿ ನಡೀತಾ ಇದೆ ಅನ್ನೋದು ಆರೋಪಗಳು ಇತ್ತು. ಈ ವರದಿ ಬಂದಿರೋದ್ರಿಂದ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ನೀವು ಅನಿಸಿಕೆ?
ಶಿಕ್ಷೆ ಕೊಡಬೇಕು. ವರದಿಯಲ್ಲಿ ಏನ್ ಬಂದಿದೆ ಗೊತ್ತಿಲ್ಲ ನಮಗೆ, ಇವತ್ತು ವರದಿ ನೋಡ್ತೇವೆ ಗೊತ್ತಾಗುತ್ತೆ. ನನ್ನ ಪ್ರಕಾರವಾಗಿ ಆ ಯಾರ್ಯಾರು ಕಿಡಿಗೇಡಿಗೇರಿದ್ದಾರೆ, ಯಾರ್ಯಾರು ಪಿತೂರಿ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗ್ಬೇಕು ನನ್ನ.
ಸರ್, ಇವತ್ತು ಟಿಪ್ಪು ಜಯಂತಿಯನ್ನ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ, ನಿಮ್ಮ ನಿಲುವೇನು ಮತ್ತು ದ್ವೇಷ ಭಾಷಣಗಳ ಅಪರಾಧ ಪ್ರಕರಣ ಬಿಲ್ ಬರ್ತಾ ಇದೆ.
ನನಗೆ ಗೊತ್ತಿಲ್ಲ ಟಿಪ್ಪು ಜಯಂತಿ ಬಗ್ಗೆ ವಿಚಾರವಾಗಿ ನನಗೇನು ಗೊತ್ತಿಲ್ಲ, ಮಾಹಿತಿ ಇಲ್ಲ. ಹಿಂದೆ ಏನು ನಡೆಸಿರಲಿಲ್ಲ, ಈಗ ಏನಂತೂ ಗೊತ್ತಿಲ್ಲ. ಸರ್ಕಾರದಲ್ಲಿ ಇನ್ನೇನು ನಮ್ಗೇನು ಚರ್ಚೆ ಆಗಿಲ್ಲ. ಅದ್ರ ಅದನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಿಟ್ಟಿದ್ದು, ನಾನು ಅದು ಯಾವ್ದ್ರ ಬಗ್ಗೆ ಮಾತಾಡ ಎಲ್ಲ ಚರ್ಚೆ ಆಗಿದೆ.
ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಅನುದಾನ ವಿಚಾರ ಕೂಡ ಚರ್ಚೆ ಆಗಿದೆ.
ಮುಕ್ತವಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂತ ದೃಷ್ಟಿಯಲ್ಲಿ ನಮ್ಮ ಎಲ್ಲ ಶಾಸಕ ಬಂಧುಗಳು ತಮ್ಮ ವ್ಯಾಪ್ತಿಯಲ್ಲಿ ಬರುವಂತದ್ದು ಎಲ್ಲ ಚರ್ಚೆ ಮಾಡಿದ್ದಾರೆ, ಎಲ್ಲದೂ ಚರ್ಚೆ ಮಾಡಿದೆ. ಗ್ಯಾರಂಟಿಯಿಂದ ಹಿಡಿದು ಪ್ರತಿಯೊಂದು ಚರ್ಚೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಎರಡೂವರೆ ಗಂಟೆ ತಾಳ್ಮೆಯಿಂದ ಉಪಮುಖ್ಯಮಂತ್ರಿಗಳು ಕೇಳಿದ್ದಾರೆ. ನಮಗೆ ಬಹಳ ಖುಷಿಯಾಗಿದೆ, ನಮಗೆ ಸಮಾಧಾನ ತರುವಂತ ವಾತಾವರಣವನ್ನು ಕೊಟ್ಟಿದ್ದಾರೆ, ಖುಷಿ
ಗ್ಯಾರಂಟಿ ಗ್ಯಾರಂಟಿಗಳು ಹೊರೆ ಆಗಿದಾವೆ, ಅನುದಾನ ಸಿಗ್ತಿಲ್ಲ ಅಂತ ಏನೋ ಅಳಲು ತೊಡ್ಕೊಂಡ್ರಿ ಅಂತ.
ಏನಿಲ್ಲ, ಆ ತರ ಏನಿಲ್ಲ. ಗ್ಯಾರಂಟಿಯಲ್ಲಿ ಹೊರೆ ಅಂತ ಏನಿಲ್ಲ. ಗ್ಯಾರಂಟಿಯಲ್ಲಿ ಕೆಲವು ಶ್ರೀಮಂತರಿಗೆ ಕೊಡ್ತಾ ಇದ್ದೀರಿ, ಅದನ್ನ ಪರಿಗಣಿಸ್ಕೊಳ್ರಿ, ಅದು ಯಾಕೆ ಸುಮ್ನೆ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಬಿಟ್ಟು ಹೋದವರಿಗೆ ಕೊಡಿ ಅಂತ ಹೇಳಿದ್ದಾರೆ. ಮತ್ತು ಒಳ್ಳೆ ಗ್ಯಾರಂಟಿ ಕೊಟ್ಟಿದ್ದೀರಿ, ನಮ್ಗೆ ಖುಷಿ ಆಗಿದೆ ಅಂತ ಹೇಳಿದ್ದಾರೆ. ಮತ್ತೆ ಯಾವುದು ಚರ್ಚೆ ಆಗಿಲ್ಲ.
ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗಿದೆ.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.